Good morning all. ಬದುಕಿಗೆ ಸ್ಫೂರ್ತಿ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ನಮಸ್ಕಾರಗಳು. ಸೊ ನಾವು ಇವತ್ತು ಮಾತಾಡಲಿಕ್ಕೆ ಹೊರಟಿರೋದು ಸೌಜನ್ಯ ಪ್ರಕರಣ ಬಗ್ಗೆ. ನಮ್ಗೆಲ್ಲರಿಗೂ ಗೊತ್ತೇ ಇದೆ ಸೌಜನ್ಯ ಪ್ರಕರಣದಲ್ಲಿ ಹಿನ್ನಡೆ ಅಂತ ಅಂದ್ಬಿಟ್ಟು. ಅಂದರೆ ನಾವು ನ್ಯಾಯಕ್ಕೆ ಏನು ಹೋರಾಡ್ತಾ ಇದ್ದಾರೆ ಅವರಲ್ಲೇ ನಮ್ಮ ಮೇಯ್ನ್ ಪಿಲ್ಲರ್ ಅಂತಲೇ ಹೇಳ್ಬೋದು. ಸೌಜನ್ಯ ಹೋರಾಟಕ್ಕೆ ಮೇಯ್ನ್ ಆಗಿ ಒಂದು ದಿವ್ಯ ಶಕ್ತಿಯಾಗಿ, ಅಂದರೆ ಶಕ್ತಿಯಾಗಿ ಇಷ್ಟು ವರ್ಷಗಳ ಕಾಲ ಹೋರಾಟ ಮಾಡಿರೋದು ಮಹೇಶ್ ಶೆಟ್ಟಿ ತಿಮರೋಡಿ ಅವರು. ಸೊ ಅವರನ್ನು ಗಡೀಪಾರು ಮಾಡಿದ್ದಾರೆ. ಸೊ ರೀಸನ್ ಏನಂತ ಅಂದರೆ ಅವರು ಒಂದು ಭಾಷಣಗಳಾಗಿರ್ಬೋದು, ಜನಗಳಲ್ಲಿ ಶಾಂತಿಯನ್ನು ಹಾಳು ಮಾಡುವಂಥ ಭಾಷಣಗಳು ಮಾಡ್ತಾರೆ ಮತ್ತು ಶಸ್ತ್ರಾಸ್ತ್ರಗಳು ಸಿಕ್ಬಿಟ್ಟಿದೆ ಅವ್ರ ಮನೇಲಿ ಅಂತ ಅಂದ್ಬಿಟ್ಟು. What ever, ನಾನೇನು ಹೇಳ್ತೀನಿ ಅಂದರೆ ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಅವರು ರಾಯಚೂರಿಗೆ ಸೊ ಶಿಫ್ಟ್ ಆಗಬೇಕಾಗುತ್ತೆ. ಒನ್ ಇಯರ್ ಅವರು ವರ್ಕ್ ಮಾಡಬೇಕು, ಅಲ್ಲೇ ಇರಬೇಕಾಗುತ್ತೆ. ಸೊ ಅವರು ಯಾವುದೇ ರೀತಿಯ ಹೋರಾಟಗಳಲ್ಲಿ ಇನ್ವಾಲ್ವ್ ಆಗೋದಿಲ್ಲ. ಬಟ್ ಅವ್ರು ಮಾತಾಡ್ಬೋದು ಮೀಡಿಯಾದಲ್ಲಿ ಆಗಿರ್ಬೋದು ಅಥವಾ ಯೂಟ್ಯೂಬ್ ಚಾನಲಲ್ಲಿ ಅವರ, ಆದರೆ ಯಾವುದೇ ರೀತಿಯ ನ್ಯಾಯಾಲಯದ ಅದಕ್ಕೆ ಉಂಟು ಮಾಡಬಾರ್ದು ಅಂತ ಅಂದ್ಬಿಟ್ಟು ಅವ್ರ ಮೇಲೆ ಕೇಸ್ ಆಗಿದೆ. ಸೊ ಹಾಗಾಗಿ ಅವರು ಗಡಿಪಾರಾಗಿದ್ದಾರೆ. ನನಗೆ ಗೊತ್ತಿರೋ ಹಾಗೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ತುಂಬಾ ಜನ ತುಂಬಾ ಜನ ಈ ರೀತಿ ಇದಕ್ಕಿಂತ ಜೋರಾಗಿ ಭಾಷಣ ಮಾಡುವಂಥವ್ರು ಇದ್ದಾರೆ. ಬಟ್ ಅವ್ರು ಯಾರೂ ಗಡಿಪಾರಾಗಿಲ್ಲ. ಇಲ್ಲಿ ನ್ಯಾಯ, ನೀತಿ, ಧರ್ಮ ಅಂತ ಯಾರು ಪ್ರಶ್ನೆ ಮಾಡ್ತಾರೋ ಅವ್ರು ಮಾತ್ರ ಗಡಿಪಾರನ್ನ ಅನುಭವಿಸ್ತಾರೆ. ಇವರಿಗಿಂತ ಹೆಚ್ಚಾಗಿ ಭಾಷಣ ಮಾಡುವಂಥ ವ್ಯಕ್ತಿಗಳು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇದ್ದಾರೆ. ಬಟ್ ಅವ್ರು ಯಾವುದೇ ರೀತಿಯ ಗಡಿಪಾರು ಅವ್ರಿಗೆ ಕೊಟ್ಟಿಲ್ಲ. ನೀವು ನೋಡಿರ್ಬೋದು, ರಾಮಾಯಣದಲ್ಲಿ ಶ್ರೀರಾಮ ಸತ್ಯ ಧರ್ಮ ಅಂತಲೇ ನಡೆದಂಥ ಶ್ರೀರಾಮನಿಗೆ ಗಡಿಪಾರು ತಪ್ಪಲಿಲ್ಲ. ಇನ್ನು ಮಹಾಭಾರತದಲ್ಲಿ ಸತ್ಯ ಧರ್ಮ ಅಂತ ಅಂದ್ಬಿಟ್ಟು ಇದ್ದಂಥ ಪಾಂಡವರಿಗೇನೆ ಗಡಿಪಾರು ತಪ್ಪಲಿಲ್ಲ. ಆದರೆ ಅವರು ಹೋಗಿ ಬಂದ ಮೇಲೆ ಒಂದು ದೊಡ್ಡ ಯುದ್ಧನೇ ಆಗುತ್ತೆ. ಸೊ ಆ ಯುದ್ಧದಿಂದ ಕೊನೆಗೆ ಧರ್ಮನೇ ಗೆಲ್ಲುತ್ತೆ. ಹಾಗೆ ನಮ್ಮ ಒಂದು ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರದ್ದು ಗಡಿಪಾರು ಆಗುತ್ತಿದ್ದಂಥ ಅಥವಾ ಆ ಟೈಮಲ್ಲೇ ಒಂದು ಒಳ್ಳೆಯ ಸುದ್ದಿನೂ ಬಂದೇ ಬರುತ್ತೆ. ಸೊ ಇಲ್ಲಿಗೆ ಅಂತ್ಯ ಅಲ್ಲ. ಸೊ ಅವರೇನು ತಪ್ಪು ಮಾಡಿಲ್ಲ, ಅವರೇನೋ ಒಂದು ಕೊಲೆ ಅಥವಾ ಆರೋ ಅತ್ಯಾಚಾರಿ ಆ ಥರ ಏನಲ್ವಲ್ಲ. ಸೊ ಅಂಥವ್ರಿಗೆಲ್ಲ ಹಾಗೆ ಬಿಟ್ಬಿಟ್ಟು ಏನೂ ಮಾಡದೆ ಬರೀ ನ್ಯಾಯ ಕೇಳುವಂಥ, ಎಸ್ಪೆಷಲಿ ಸೌಜನ್ಯ ಹೋರಾಟಗಾರರ ಮೇಲೆ ತುಂಬಾ ಟಾರ್ಗೆಟ್ ಇದೆ. ಸೊ ಹಾಗಾಗಿ ಗಡಿಪಾರನ್ನು ಮಾಡ್ತಾ ಇದ್ದಾರೆ ಸರ್ಕಾರದಿಂದ. ಅದು ಒಂದು ಸಪೋರ್ಟ್ ಇಲ್ಲ ಅಂತ ಅನ್ಸುತ್ತೆ ಸೌಜನ್ಯ ಪರ ಹೋರಾಟಗಾರರಿಗೆ. ಇನ್ನು ಗಿರೀಶ್ ಪುಟ್ಟಣ್ಣನವರಾಗಿರ್ಬೋದು, ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಜೊತೆಯಲ್ಲಿ ವರ್ಕ್ ಮಾಡ್ತಾಯಿದ್ರು, ಜೋಡೆತ್ತುಗಳ ಹಾಗೆ ಅವರು ಸೌಜನ್ಯ ಹೋರಾಟಕ್ಕೆ ಬೆಂಬಲ ಕೊಡ್ತಾಯಿದ್ರು. ಆದರೆ ಇವತ್ತಿನ ದಿನ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಒಂದು ವರ್ಷಗಳ ಕಾಲ ರಾಯಚೂರಿನಲ್ಲಿ ಇರಬೇಕಾಗುತ್ತೆ. ಸೊ ಇದು ಒಂದು ಸೌಜನ್ಯ ಹೋರಾಟಗಾರರಿಗೆ ಹಿನ್ನಡೆ ಅಂತಲೇ ಹೇಳ್ಬೋದು. ನ್ಯಾಯದ ಪರವಾಗಿ, ಧರ್ಮದ ಪರವಾಗಿ ನಿಂತವರಿಗೆ ನೋವಾಗುವುದು ಸಹಜ. ಆದರೆ ಕೊನೆಯಲ್ಲಿ ಅವರಿಗೆ ಜಯ ಸಿಕ್ಕೇ ಸಿಗುತ್ತೆ. ಸೊ ನಾನು ನಂಬ್ತೀನಿ ಸೌಜನ್ಯ ಹೋರಾಟಗಾರರನ್ನ ಮತ್ತು ಅವರ ಪರವಾಗಿ ನಾವು ನಿಂತಿರ್ತೀವಿ. ನೋಡುವ ಏನಾಗುತ್ತೆ ತನಿಖೆ, ಎಸ್ ಐ ಟಿ ತನಿಖೆ ಮೇಲೆ ನಮಗೆ ನಂಬಿಕೆ ಇದೆ. ಆ ತನಿಖೆಯಲ್ಲಿ ಹೊರ ಬರುವಂಥ ತೀರ್ಪು, ಎಲ್ಲ ವಿಷಯಗಳು ಹೊರಗೆ ಬರುತ್ತೆ. ಸೊ ಏನಪ್ಪ ಅಂದರೆ ಮೀಡಿಯಾದಲ್ಲಿ, ಅಂದರೆ ಮೇನ್ ಮೀಡಿಯಾ ಏನಿದೆ ನಮ್ಮ ನ್ಯೂಸ್ ಚಾನಲ್ಗಳಲ್ಲಿ ಒಂದಕ್ಕೆ ಹತ್ತನ್ನು ಮಸಾಲ ಸೇರಿಸಿ ಹೇಳ್ತಾ ಇದ್ದಾರೆ. ಓಡು ಓಡು ಅಂತ ತಿಮರೋಡಿ ಅವ್ರ ಬಗ್ಗೆ ಅಂದರೆ ಯಾವ ರೀತಿ ಅಂತಂದರೆ ಏನೋ ಒಂದು ಕೊಲೆ ಆರೋಪ ಇರೋ ರೀತಿ. ಬಟ್ ಇದು ಶಿಕ್ಷೆ ಅಲ್ಲ, ಇದು ಜಸ್ಟ್ ಅವರಿಗೆ ಒಂದು ಹೊರಗಡೆ ಅಂದರೆ ಜಸ್ಟ್ ಶಾಂತಿಯನ್ನು ಕಾಪಾಡಲು ನೀವು ಹೊರಗಿರಬೇಕಾಗುತ್ತೆ ಅಂತ ಅಂದ್ಬಿಟ್ಟು ಆದೇಶ ಆಗಿರೋದು ಅಷ್ಟೇ. ಮತ್ತು ಅದು ಬಿಟ್ಟು ಅವರೇನೋ ಅಪರಾಧಿ ಅಂತ ಅಂದ್ಬಿಟ್ಟು ಎಲ್ಲೇ ಯಾವುದೇ ರೀತಿಯ ಕೋರ್ಟಲ್ಲಿ ಆಗಿರ್ಬೋದು ಎಲ್ಲೇ ಆಗಲಿ ಬಂದಿಲ್ಲ. ಇನ್ನು ಏನಪ್ಪ ಅಂತ ಅಂದರೆ ಸೌಜನ್ಯ ಅವರ ತಾಯಿಯ ಬಗ್ಗೆ ಆ ರಾಕೇಶ್ ಶೆಟ್ಟಿ ಅವರು ತುಂಬಾ ಬ್ಯಾಡಾಗಿ ಮಾತಾಡ್ತಾರೆ, ತುಂಬಾ ಅವ್ರ ಬಗ್ಗೆ ಅಂದರೆ ಅವಳು ಇವಳು ಅಂತ ಅಂದ್ಬಿಟ್ಟು ಸಿಂಗಲ್ ವರ್ಡ್ಸಲ್ಲಿ ಮಾತಾಡ್ತಾರೆ. ನೋಡಿ, ಆರೋಪಿಗಳಾಗಿರ್ಬೋದು, ಅಪರಾಧಿಗಳಾಗಿರ್ಬೋದು, ಯಾರನ್ನೇ ಆಗಲಿ ಮರ್ಯಾದೆ ಕೊಟ್ಟು ಮಾತಾಡಬೇಕಾಗಿರೋದು ಒಂದು ಪತ್ರಕರ್ತ ಧರ್ಮ ಅಂತ ಅಂದ್ಬಿಟ್ಟು ನಾನು ನಿಮಗೆ ಹೇಳ್ತೀನಿ. ಆ ಎಷ್ಟೇ ಹೇಳಿದ್ರು ಅಷ್ಟೇ, ಅವ್ರು ಕಮೆಂಟ್ ಸೆಕ್ಷನಲ್ಲೂ ಆಫ್ ಮಾಡ್ಕೊಂಡಿದ್ದಾರೆ, ಯಾವ ರೀತಿ ಕಮೆಂಟ್ಸ್ ಬರುತ್ತೆ ಅಂತ ಎಕ್ಸ್ಪೆಕ್ಟೆಡ್ ಮಾಡಿರ್ತಾರೆ. ಹಾಗಾಗಿ ಕಮೆಂಟ್ ಸೆಕ್ಷನ್ ಯಾವಾಗಲೂ ಆನ್ ಆಗಿರಲ್ಲ. ಬಟ್ ಪವರ್ ಟಿ ವಿಯಲ್ಲಿ ಓವರಾಗಿ ಅಂದರೆ ಸ್ವಲ್ಪನೂ ಮರ್ಯಾದೆ ಇಲ್ದಂಗೆ ಮಾತಾಡುವುದು ಒಂದು ಹೆಣ್ಮಕ್ಳಿಗೆ ರಿಯಲಿ ತಪ್ಪು. ಆಮೇಲೆ ಇನ್ನೂ ಏನಂತಂದ್ರೆ, ಅವ್ರು ನಿನ್ನೆ ಒಂದು ವೀಡಿಯೋ ತೋರಿಸಿದ್ರು, ಆದರೆ ಸಂತೋಷ್ ರಾವ್ ಅವರಾಗೆ ತಪ್ಪು ಒಪ್ಕೊಂಡಿದ್ದಾರೆ ಅಂತ ಅಂದ್ಬಿಟ್ಟು ಒಬ್ಬ ಕಾಮನ್ ಮ್ಯಾನಿಗೆ ಆ ಎದುರಿಸಿ ಬೆದರಿಸಿ ಆದಮೇಲೆ ಅವರಾಗೆ ತಪ್ಪು ಒಪ್ಕೊಂಡು ಆಮೇಲೆ ಅವರು ಬಿಟ್ಟಂದು ಅವರು ಇಟ್ಟಂಥ ಬಟ್ಟೆಗಳನ್ನ ಅವರೇ ತೋರಿಸ್ತಾ ಇದ್ದಾರೆ. ಆ ಬಟ್ಟೆ ಒಳಗಡೆ ಮಣಿಸರ ಇದೆ. ಅಯ್ಯೋ ದೇವ್ರೆ, ಮಣಿಸರ ಇಟ್ಕೊಳ್ಳೋದು ಒಂದು ತಪ್ಪು, ಅದೇನೋ ಒಳ್ಳೆ ಕ್ರೈಮ್ ಥರದ ಹೇಳ್ತಾ ಇದ್ದಾರೆ. ಅಂದರೆ ಅಯ್ಯಪ್ಪ ಸ್ವಾಮಿ ಮಾಲೆ ಇದೆ ಮತ್ತು ಅಲ್ಲಿ ಬಟ್ಟೆ ಸಿಕ್ಕಿದೆ, ಅಂದರೆ ಸೌಜನ್ಯ ಡೆಡ್ ಬಾಡಿ ಇದ್ದಂಥ ಸ್ಥಳದಲ್ಲೇ ಬಟ್ಟೆ ಸಿಕ್ಕಿದೆ ಅಂತಂದ್ಬಿಟ್ಟು ಒಬ್ಬ ಮನುಷ್ಯನ ಎದುರಿಸಿ ಬೆದರಿಸಿ ಅವನೇ ತಪ್ಪು ಮಾಡಿದಾನಂತ ಹೇಳಿಸೋರಿಗೆ ಜಸ್ಟ್ ಒಂದು ಬಟ್ಟೆನ ಶಿಫ್ಟ್ ಮಾಡೋದು ತುಂಬಾ ಕಷ್ಟನಾ? ಅವ್ರ ಕಡೆನೇ ಎಲ್ಲರೂ ಅಂದರೆ ಅವ್ರಿಗೆ ನೋಡಿ, ಒಂದು ದೊಡ್ಡ ಪ್ರಭಾವಿ ವ್ಯಕ್ತಿಗಳು ಪೊಲಿಟಿಕಲಿ ಆಗಿರ್ಬೋದು, ಫೈನಾನ್ಷಿಯಲಿ ಆಗಿರ್ಬೋದು, ಇಂಥವರಿಗೆ ಅಪರಾ ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸುವುದು ಅಂದರೆ ಅವರ ಮೇಲೆ ಆಪಾದನೆ ಹಾಕ್ಬೋದು, ಡೈರೆಕ್ಟಾಗಿ ಆಪಾದನೆ ಹಾಕಿದ್ದಾರೆ ಕುಸುಮಾವತಿಯರಾಗಿರ್ಬೋದು ಅಥವಾ ಸೌಜನ್ಯ ಹೋರಾಟಗಾರರು, ಆದರೆ ಅವ್ರನ್ನ ಅಪರಾಧಿ ಸ್ಥಳದಲ್ಲಿ ನಿಲ್ಲಿಸೋದು ತುಂಬಾ ಕಷ್ಟ ಇದೆ. ಅದು ತುಂಬಾ ಈಸಿ ಅಲ್ಲ, ತುಂಬಾ ಕಷ್ಟ ಇದೆ. ಬಟ್ ನಾವು ಇಲ್ಲಿ ಏನಪ್ಪ ಅಂದರೆ ದೇವ್ರನ್ನ ನಂಬಿದ್ದೀವಿ, ಆ ತಾಯಿ ಚಾಮುಂಡೇಶ್ವರಿ ಏನಾದರೂ ಒಂದು ದಾರಿ ತೋರಿಸಿ ಇದಕ್ಕೊಂದು ನ್ಯಾಯ ಸಿಗಲಿ ಅಂತ ಅಂದ್ಬಿಟ್ಟು ನಾವು ಕಾಯ್ತಾ ಇದ್ದೀವಿ. ಮನುಷ್ಯನ ರೂಪದಲ್ಲಿ ಗೋಮುಖ ವ್ಯಾಘ್ರಗಳು ತುಂಬಾ ಇದೆ. ಸೊ ಅವ್ರು ಎಲ್ಲರಿಗೂ ಶಿಕ್ಷೆ ಆಗಲಿ, ಯಾರೇ ತಪ್ಪು ಮಾಡಿದ್ರು ಅವರು ಜೈಲು ಶಿಕ್ಷೆ ಆಗಲಿ. ಅಂದರೆ ಏನು ಗೊತ್ತಾ, ಅವ್ರ ಪರ್ಸ್ನಲಿ ಲೈಫಲ್ಲಿ ಸೌಜನ್ಯ ಶಕ್ತಿ ಅಥವಾ ಚಾಮುಂಡೇಶ್ವರಿ ಶಕ್ತಿ ಯಾವುದಾದ್ರು ಒಂದು ರೀತಿಯಲ್ಲಿ ತೊಂದರೆ ಮಾಡಿರುತ್ತೆ, ಅದು ನಾವು ಬೆಳಕಿಗೆ ಬಂದಿರಲ್ಲ, ಆದರೆ ಕಾನೂನಾತ್ಮಕವಾಗಿ ಅವರು ಶಿಕ್ಷೆ ಅನುಭವಿಸ್ಬೇಕು ಅನ್ನೋದು ಎಲ್ಲರ ಹರಕೆಯಾಗಿದೆ. ಎಲ್ಲರೂ ಅದನ್ನೇ ಬೇಡ್ಕೊಳ್ತಾ ಇದ್ದೀವಿ. ಅಂದರೆ ಯಾರೇ ಆಗಿರ್ಬೋದು, ಈಗ ನಾನು ಹೇಳ್ತಾ ಇದ್ದೀನಿ ಹಾಗಾದ್ರೆ ನಾವು ಸಂತೋಷ ಪರ ಅಂತ ಹೇಳಿ, ಇಲ್ಲ, ಅವರೇ ತಪ್ಪು ಮಾಡಿದ್ರು ಅವ್ರಿಗೆ ಮತ್ತೆ ಶಿಕ್ಷೆ ಕಂಟಿನ್ಯೂ ಆಗಲಿ, ಆಲ್ರೆಡಿ ಪಾಪ ಅನುಭವಿಸಿದ್ದಾರೆ, ಇನ್ನೂ ಬೇಕಾದ್ರೆ ಶಿಕ್ಷೆ ಅನುಭವಿಸ್ಲಿ ಅವರೇ ತಪ್ಪು ಮಾಡಿದ್ರೆ. ಯಾಕಂದರೆ ಇದು ಕ್ಷಮಿಸುವಂಥ ಒಂದು ಕೇಸಲ್ಲ, ಅಂದರೆ ಕ್ಷಮಿಸುವಂಥ ಅಥವಾ ಅವರು ಕ್ಷಮಿಸಿ ಕ್ಷಮೆಗೆ ಅರ್ಹರೇ ಇಲ್ಲ ಅಂತ ಒಂದು ಘಟನೆ, ಅದು ಘಟನೆ ಆಗೋಗಿದೆ ಸೌಜನ್ಯ ಅವರ ಬಾಳಲ್ಲಿ. ಸೊ ಅದಕ್ಕೆ ನಾವು ಅವ್ರಿಗೆ ಏನು ಹೇಳ್ತೀವಿ ಅಂದರೆ, ಯಾರೇ ಆಗಿರ್ಬೋದು, ಪ್ರಭಾವಿ ವ್ಯಕ್ತಿಗಳಾಗಿರ್ಬೋದು, ಕಾಮನ್ ಪೀಪಲ್ ಆಗಿರ್ಬೋದು, ಯಾರೇ ಆಗಲಿ ತನಿಖೆ ಆಗಿ ಅದಕ್ಕೊಂದು ನ್ಯಾಯ ಸಿಗಲಿ ಅಂತ ಅಂದ್ಬಿಟ್ಟು ನಾವು ರಿಕ್ವೆಸ್ಟ್ ಮಾಡ್ಕೊಬೋದು. ಮತ್ತು ರಾಕೇಶ್ ಶೆಟ್ಟಿ ಅವರು ಯಾಕೆ ಇಷ್ಟೊಂದು ನಿಂದಿಸಿ ಮಾತಾಡ್ತಾರೆ ಸೌಜನ್ಯ ಅವ್ರ ತಾಯಿ ಕುಸುಮಾವತಿನ, ಅಂದರೆ ಸೌಜನ್ಯ ನಿಮ್ಮನ್ನು ಕ್ಷಮಿಸಲ್ಲ ಅಂತ ಅಂದ್ಬಿಟ್ಟು, ಅಥವಾ ಇವ್ರು ಮಣಿಸರ ಇಟ್ಕೊಂಡು ಅಯ್ಯಪ್ಪ ಸ್ವಾಮಿ ಮಣಿಸರ ಅಥವಾ ಮಾಲೆಯನ್ನು ಇಟ್ಕೊಂಡಿರೋದೇ ತಪ್ಪು ಅನ್ನೋ ರೀತಿ ಬಿಂಬಿಸ್ತಾ ಇದ್ದಾರೆ ವೀಡಿಯೋದಲ್ಲಿ. ಸೊ ಅಂದರೆ ತಪ್ಪು ಅಂತಲ್ಲ, ಅಂದರೆ ಅದನ್ನೇ ಇಟ್ಕೊಂಡಿರೋದು ಅದು ಒಂದು ಸಾಕ್ಷಿ ಏನಲ್ಲ, ಅಂದರೆ ಅವ್ರ ಬಟ್ಟೆಗಳ ಜೊತೆಲಿ ಅದು ಸಿಗುವುದು ಒಂದು ಕಾಮನ್ ಅಲ್ವಾ. ಸೊ ಇವ್ರು ಧ್ಯಾನ ಮಾಡ್ತಿದ್ರಂತೆ, ಹಂಗಂತೆ ಹಿಂಗಂತೆ, ಈ ಮಗು ಆ ಮಗು ಅಂತ ಅಂದ್ಬಿಟ್ಟು ತುಂಬಾ ರೆಸ್ಪೆಕ್ಟ್ ರೆಸ್ಪೆಕ್ಟ್ ಇಲ್ದಾಗೆ ಮಾತಾಡೋದು. ನಾನು ಬೇರೆ ಯೂಟ್ಯೂಬ್ ಚಾನಲಲ್ಲಿ ಕೆಲವೊಬ್ರು ಮಾತಾಡೋದು ನೋಡಿದ್ದೀನಿ, ಅವ್ರು ಏನೇ ಇರ್ಬೋದು, ನೀವು ಒಬ್ಬ ಪತ್ರಕರ್ತ ಅವರಲ್ವಾ, ಜರ್ನಲಿಸಮ್ ಓದಿರುವಂಥವ್ರು, ಗ್ರೇಟ್ ಪರ್ಸನ್ಸ್ ಅಂತ ಅಂದ್ಬಿಟ್ಟು ಸೊಸೈಟಿಲಿ ನಿಮ್ಮನ್ನು ನಿಮ್ಮ ಮಾತುಗಳನ್ನ ನೂರಾರು ಜನ ಲಕ್ಷಾಂತರ ಮಂದಿ ನೋಡ್ತಾ ಇರುವಾಗ ನೀವು ಎಂಥ ರೀತಿ ಯಾವ ರೀತಿ ಮಾತಾಡಬೇಕು, ಅದು ನಿಮ್ಮ ಪತ್ರಕರ್ತ ಧರ್ಮ ಅಂತ ಅನಿಸ್ಕೊಳ್ಳಲ್ಲ ಅಂತ ಅಂದ್ಬಿಟ್ಟು. ಮತ್ತು ಅವ್ರು ಇಷ್ಟೆಲ್ಲ ಮಾತಾಡ್ತಾ ಇದ್ರು, ಯಾಕೆ ಯಾವುದೇ ಒಂದು ಮಹಿಳೆಯರು ಅಥವಾ ಹೆಣ್ಣು ಮಕ್ಕಳು ವಾಯ್ಸ್ ರೈಸ್ ಮಾಡ್ತಾ ಇಲ್ಲ ಅವ್ರ ಬಗ್ಗೆ ಅಂತ ಅಂದ್ಬಿಟ್ಟು ನನಗೆ ಆಶ್ಚರ್ಯ ಆಗ್ತಾ ಇದೆ. ಇನ್ನು ನಮ್ಮ ದೇಶದಲ್ಲಿ ತುಂಬಾ ಕಷ್ಟ ನ್ಯಾಯ ಸಿಗೋದು, ಎಷ್ಟೊಂದು ಹಿಂಗೆ ಹಳ್ಳ ಹಿಡ್ದೋಗಿದೆ. ಸೊ ನೋಡುವ ಅಂತಂದರೆ ಇದು ಒಂದು ಸೌಜನ್ಯ ಶಕ್ತಿಯನ್ನು ನಂಬಿದ್ದೀವಿ. ಮತ್ತು ನವರಾತ್ರಿ ನಡೀತಾ ಇದೆ, ನೋಡೋಣ ನವರಾತ್ರಿಲಿ ಏನಾಗುತ್ತೆ ಅಂತ ಅಂದ್ಬಿಟ್ಟು. ಮತ್ತು ಅಕ್ಟೋಬರ್ ನೈನ್ತ್ ಟೆಂತ್ ನೆನೆಸ್ಕೊಂಡ್ರೆ ಬೇಜಾರಾಗುವಂಥ ದಿನ. ಸೌಜನ್ಯ ಅವರು ಅಪಹರಣ ಆಗಿ ಅಂದರೆ ಮತ್ತು ಅತ್ಯಾಚಾರ ಆಗಿ ಇಲ್ಲಿಗೆ ಹದಿಮೂರು ಹದಿನಾಲ್ಕು ವರ್ಷ ಆಗ್ತಾ ಬಂತು. ಸೊ ಒಂಬತ್ತನೇ ತಾರೀಕು ಅವರು ಯಾರೋ ಅವ್ರನ್ನ ಅಪಹರಿಸ್ಕೊಂಡು ಹೋಗ್ತಾರೆ. ಹತ್ತನೇ ತಾರೀಕು ಅವ್ರು ಶವವಾಗಿ ಸಿಗ್ತಾರೆ. ಅದು ಯಾವ ಯಾರು ಅಂತಲೇ ಇನ್ನೂ ಕರ್ನಾಟಕ ಜನರಲ್ಲಿ ಗೊಂದಲವಾಗಿ ಉಳಿದೋಗಿದೆ. ಇಷ್ಟು ವರ್ಷಗಳ ಕಾಲ ಆದರೂ ಅದು ಹೊರಗೆ ಬರ್ತಾ ಇಲ್ಲ. ಯಾಕೆ ಹೊರಗೆ ಬರ್ತಿಲ್ಲ? ಒಬ್ಬ ಕಾಮನ್ ಮ್ಯಾನ್ ಆಗಿದ್ರೆ ಇದು ಬಂದ್ಬಿಡೋದೇನೋ. ಸೊ ಒಂದೊಂದ್ಸರಿ ಅನ್ಸುತ್ತೆ ಕಾಮನ್ ಪೀಪಲ್ ಯಾರೋ ಮಾಡಿದ್ರೆ ಇದು ಹೊರಗೆ ಬರೋದು, ಪ್ರಭಾವಿ ವ್ಯಕ್ತಿಗಳಾಗಿರೋದ್ರಿಂದ ಯಾರು ಅಂತ ಗೊತ್ತಾಗ್ತಿಲ್ಲ ಅಂತ ಅನ್ನೋಷ್ಟು ನಮಗೆ ಪ್ರಶ್ನೆಗಳು ಮೂಡ್ತಾ ಹೋಗುತ್ತೆ. ಇನ್ನು ಆರ್ ಕನ್ನಡದವರು ಆರ್ ಕನ್ನಡದವರು ಒಂದು ದಿನ ಒಂದು ದಿನ ಆದರೂ ಸೌಜನ್ಯ ಅವರ ತಾಯಿಗೆ ಇಷ್ಟು ವರ್ಷಗಳ ಕಾಲದಲ್ಲಿ ಯಾವುದೇ ಒಂದು ಟಿ ವಿ ಚಾನಲಲ್ಲಿ ಸೌಜನ್ಯ ಅವರ ತಾಯಿಗೆ ಅನುಕಂಪವಾಗಿ ಯಾರೂ ಮಾತಾಡಿಲ್ಲ, ಹೋಗಿ ಆ ತಾಯಿನ ಯಾರೂ ಸಾಂತ್ವನ ಮಾಡಿಲ್ಲ. ಆದರೆ ಚಿನ್ನಯ್ಯ ಅವರ ಹೆಂಡ್ತಿನ ಇವರೇ ಆರ್ ಕನ್ನಡದವರು ಹುಡ್ಕೊಂಡೋಗಿ ಇಂಟರ್ವ್ಯೂ ಮಾಡಿ ಆ ಕಣ್ಣೀರಿಗೆ ಬೆಲೆ ಇಲ್ವಾ ಅಂತ ಕೇಳ್ತೀರಾ? ಇಷ್ಟು ವರ್ಷಗಳಿಂದ ಕಣ್ಣೀರು ಹಾಕ್ತಾ ಇರುವಂಥ ತಾಯಿಗೆ ಒಂದು ದಿನ ಆದರೂ ನೀವು ಏನಾದರೂ ಮಾತಾಡಿದ್ದೀರಾ? ಇಲ್ಲ ಅಲ್ವಾ? ಸೊ ಯಾಕೆ ಈ ರೀತಿ ಎಲ್ಲರೂ ಹೆಣ್ಮಕ್ಳು, ಎಲ್ಲ ಹೆಣ್ಮಕ್ಳಿಗೂ ನೀವು ಸಾಂತ್ವನ ಹೇಳಬೇಕು ಅಲ್ವಾ? ನಿಮಗೆಲ್ಲಿ ಟಿ ಆರ್ ಪಿ ಜಾಸ್ತಿ ಆಗುತ್ತೆ, ನಿಮಗೆಲ್ಲಿ ಇಂಪಾರ್ಟೆಂಟ್, ನೀವು ಯಾರ ಕಡೆ ಇದ್ದೀರಾ ಅಂತಂದ್ಬಿಟ್ಟು ಇದರಲ್ಲೇ ಗೊತ್ತಾಗುತ್ತೆ ನಿಮಗೆ ಎಲ್ಲಿ ಏನು ಬೇಕಾಗಿದೆ ವಿಷಯ ಅಂತಂದ್ಬಿಟ್ಟು. ಇನ್ನು ಧರ್ಮ ರಕ್ಷಕರು ಅಂತಲೇ ಇದ್ದಾರೆ, ಅಂಥವ್ರಿಗೆ ಮಾತ್ರ ಕರೆದ್ಬಿಟ್ಟು ಇಂಟರ್ವ್ಯೂ ಮಾಡ್ತಾರೆ. ಅಂದರೆ ಎಲ್ಲರಿಗೂ ಕರೀತಾರೆ, ಬಟ್ ಸೌಜನ್ಯ ಪರ ಹೋರಾಟಗಾರರು ಇವ್ರ ಚಾನಲ್ಗೆ ಬರಲ್ಲ. ಯಾಕಂದರೆ ಇದು ಯಾವುದೇ ಒಂದು ನೀ ನ್ಯಾಯ ನೀತಿ ಇದರಲ್ಲಿ ಆ ಚಾನಲ್ಗಳಲ್ಲಿ ಉಳಿದಿಲ್ಲ ಅನ್ನೋಷ್ಟು ರೀತಿಯವರು ಸುಳ್ಳುಗಳು ಅಂದರೆ ಮಸಾಲೆಗಳನ್ನ ಹಚ್ಚಿದ್ಬಿಟ್ಟು ಸುಳ್ಳು ಹೇಳ್ತಾರೆ. ಈಗ ಜಸ್ಟ್ ಫಾರ್ ಟಿ ಆರ್ ಪಿಗೋಸ್ಕರ. ಸೊ ಅವ್ರು ಇಷ್ಟೆಲ್ಲ ಪ್ರಶ್ನೆ ಮಾಡ್ತಾರಲ್ವಾ, ಯಾವ ರೀತಿ ಸಂತೋಷ್ ರಾವೇ ಮಾಡಿರೋದು ತಪ್ಪು ಅಂತ ಅಂದ್ಬಿಟ್ಟು ಬಿಂಬಿಸ್ತಾರಲ್ಲ, ಹಾಗಾದರೆ ಯಾಕೆ ಕಿರಿಕಿರ್ತಿ ಅವ್ರಿಗೆ ಒಂದೇ ಸರಿ ಆದರೂ ಆ ಟೂ ಫಿಂಗರ್ ಥಿಯರಿ ಬಗ್ಗೆ ಅವ್ರು ಕ್ವಶನ್ ಕೇಳ್ತಾ ಇಲ್ಲ? ಯಾಕೆ ಪ್ರಶ್ನೆ ಮಾಡ್ತಾ ಇಲ್ಲ? ನೀವು ಯಾಕೆ ಇದರಲ್ಲಿ ಸುಳ್ಳು ಆಯ್ತಲ್ಲ ಅಂತಂದ್ಬಿಟ್ಟು ಒಂದು ಪ್ರಶ್ನೆ ಮಾಡ್ತಾ ಇಲ್ಲ? ಮತ್ತು ಸುಮಂತ್ ಸಾವಿರಾರು ಸುಳ್ಳುಗಳು ಹೇಳಿದ್ರು. ಎಷ್ಟೊಂದು ಸುಳ್ಳುಗಳಂದ್ರೆ ಎಲ್ಲ ರೆಕಾರ್ಡೆಡಲ್ಲೇ ಇದೆ. ಆಮೇಲೆ ಅವ್ರಿಗೆ ಕಿರಿಕಿರ್ತಿ ಮತ್ತು ಪುನೀತ್ ಕೆರೆಹಳ್ಳಿ ಅವರ ಬೆಂಬಲ ಇದೆ, ಲಾಯರ್ಗಳ ಬೆಂಬಲ ಇದೆ. ಹೇಗೆ ಬಂತು ಈ ಬೆಂಬಲ ಎಲ್ಲ? ಏನಕ್ಕೆ ಈ ಥರ ಎಲ್ಲ ಬೆಂಬಲ ಬರ್ತಿದೆ? ಇದ್ರ ಬಗ್ಗೆ ಯಾಕೆ ಅವ್ರು ಯಾವುದೇ ರೀತಿಯ ಪ್ರಶ್ನೆಗಳು ಅವರು ಸುಮಂತ್ ಅವ್ರಿಗೆ ಕಾಲ್ ಮಾಡಿ ಕೇಳ್ತಾ ಇಲ್ಲ ಅಥವಾ ಕರೆಸಿ ಡಿಬೇಟ್ ಮಾಡ್ತಾ ಇಲ್ಲ ಅಂತಂದ್ಬಿಟ್ಟು ಜಸ್ಟ್ ಅವರಿಗೆ. ಮತ್ತು ಆರ್ ಅಶೋಕ್ ಅವರು ಕಾಲೇ ಮಾಡಿಲ್ಲ ಕಾವಂದ್ರು ಅಂತ ಹೇಳಿದ್ರು. ಹಾಗಾದ್ರೆ ಕಾವಂದ್ರು ಹೇಳ್ತಾರೆ ನಾವು ಕಾಲ್ ಮಾಡಿದ್ದೆ ಅಂತಂದ್ಬಿಟ್ಟು. ಈ ಪ್ರಶ್ನೆಗಳಿಗೆ ಯಾಕೆ ಉತ್ತರ ಕೊಡ್ತಾ ಇಲ್ಲ ಮೀಡಿಯಾದವರು, ನ್ಯೂಸ್ ಚಾನಲ್ ಅವರು? ರಾಕೇಶ್ ಶೆಟ್ಟಿ ಅವರು ಅಷ್ಟೆಲ್ಲ ಮಾತಾಡ್ತಾರಲ್ಲ, ಈ ಪ್ರಶ್ನೆಗಳು ಯಾಕೆ ಮಾತಾಡ್ತಿಲ್ಲ? ಬರೀ ಕುಸುಮಾವತಿ ಅವ್ರನ್ನ ಟಾರ್ಗೆಟ್ ಮಾಡಿ ಮಾತಾಡೋದೇ ಆಯಿತು. ಈ ಪ್ರಶ್ನೆಗಳಿಗೆ ಉತ್ತರ ಸಿಗ್ತಾನೆ ಇಲ್ಲ. ಅವ್ರೇನು ಇದ್ರ ಬಗ್ಗೆ ಮಾತು ಆಡಲ್ಲ. ಈ ಚಾನಲ್ ಬೆಳ ಇವರು ಸುವರ್ಣ ನ್ಯೂಸ್ ಚಾನಲ್ ಅಜಿತ್ ಅವರಾಗಿರ್ಬೋದು, ರಾಕೇಶ್ ಶೆಟ್ಟಿ ಅವರಾಗಿರ್ಬೋದು, ಸ್ಮಿತಾ ಮೇಡಮ್, ಇವ್ರು ಯಾರು ಮಾತಾಡಲ್ಲ. ಜಸ್ಟ್ ಅವ್ರಿಗೇನು ಸೌಜನ್ಯ ಹೋರಾಟಗಾರರೇ ಷಡ್ಯಂತ್ರ ಮಾಡ್ತಾ ಇರೋದು, ತಪ್ಪಿತಸ್ಥರು, ಬುರುಡೆ ಗ್ಯಾಂಗು, ಬರೀ ಇದನ್ನೇ ಮಾತಾಡಿ ಇದ್ರ ಬಗ್ಗೆನೇ ತೋರಿಸ್ತಾರೆ, ಒನ್ ವೇ ಅಲ್ಲೇ ತೋರಿಸ್ತಾರೆ. ಈ ವೇ ಅವ್ರು ತೋರ್ಸೋದು ನೋಡಿದ್ರೇ ನಮಗೆ ಅನುಮಾನ ಬರುತ್ತಾ, ಎಲ್ಲೋ ಇವರು ಅಮೌಂಟ್ ಇಸ್ಕೊಂಡಿದ್ದಾರೆ, ಸೂಟ್ ಕೇಸ್ ಇಸ್ಕೊಂಡಿರ್ಬೋದು, ಅದಕ್ಕೆ ಅವರು ಒನ್ ವೇ ಇದರಲ್ಲೇ ಅವರು ಮಾತಾಡ್ತಾರೆ ಹೊರತು ಈ ಕಡೆಯಿಂದ ಯಾವ ರೀತಿಯ ಇನ್ನೂ ಏನಪ್ಪ ಅಂದರೆ ಇಂಥ ಚಾನಲ್ಗಳ ಬ್ಯಾನ್ ಆಗಿಬಿಡ್ಬೇಕು. ಹಾಕಿಲ್ಲ ಆಗಿಲ್ಲ ಅಂತಂದರೆ ಅಟ್ಲೀಸ್ಟ್ ನಮ್ಮ ಜನಗಳು ಇವ್ರು ಟಿ ವಿಗಳನ್ನ ನೋಡೋದೇ ನಿಲ್ಲಿಸ್ಬಿಡ್ಬೇಕು. ಅವಾಗ ಆಟೋಮೆಟಿಕ್ ಅವರು ಟಿ ಆರ್ ಪಿ ಕಮ್ಮಿ ಆಗುತ್ತೆ. ಆದರೆ ಅವ್ರ ತಮ್ನೇಲ್ಗಳು ತುಂಬಾ ಆಕರ್ಷಕವಾಗಿರುತ್ತೆ. ಸೌಜನ್ಯ ಪ್ರಕರಣದಲ್ಲಿ ಟ್ವಿಸ್ಟು, ಸೌಜನ್ಯ ಪ್ರಕರಣ ಸಂತೋಷ್ ರಾವೇ ಅಪರಾಧಿ ಅಂದರೆ ಒಂದು ಸ್ಫೋಟಕ ವಿಡಿಯೋ, ಏನೇನೋ ಅಂದರೆ ಎಂಥವ್ರು ನೋಡಬೇಕು. ಪಾಸಿಟಿವ್ ಆಗಿ ಸೌಜನ್ಯ ಪರ ಹೋರಾಟಗಾರರು ನೋಡಬೇಕು, ಧರ್ಮಸ್ಥಳ ಅಂದರೆ ರಕ್ಷಕರು, ಧರ್ಮ ರಕ್ಷಕರು ಅಂತ ಇರುವಂಥವ್ರು ನೋಡಬೇಕು. ಅವರು ನಿಜವಾಗ್ಲೂ ಧರ್ಮ ರಕ್ಷಕರು ಅಧರ್ಮ ರಕ್ಷಕರು ಒಂದು ಅರ್ಥ ಆಗ್ತಿಲ್ಲ ನಂಗಂತೂ. ಸುಮಂತ್ ಅವ್ರ ವಿಡಿಯೋ ಅಥವಾ ರೆಕಾರ್ಡ್ಗಳು ಕೇಳಿದ ಮೇಲೆ ಕಿರಿಕೀರ್ತಿ ಮತ್ತು ಪುನೀತ್ ಕೆರೆಹಳ್ಳಿ ಇವರೆಲ್ಲ ಹೇಳ್ತಾ ಇರೋದೇ ಸತ್ಯ ಅಂತ ಅನಿಸ್ತಾ ಇಲ್ಲ, ಕಂಪ್ಲೀಟಾಗಿ ಸುಳ್ಳು ಅನಿಸ್ತಿದೆ. ಮತ್ತು ಸ್ಮಿತಾ ಮೇಡಮ್ ಯಾಕೆ ಈ ರೀತಿ ಕ್ವಶನ್ಸ್ ಕೇಳಬಾರ್ದು ಕಿರಿಕೀರ್ತಿ ಅವರಿಗೆ ಆಗಿರ್ಬೋದು, ಆರ್ ಅಶೋಕ್ ಅವ್ರು ಕಾಲ್ ಮಾಡಿಲ್ಲ ಅಂದಮೇಲೆ ಕಾವಂದ್ರಿಗೂ ಈ ಪ್ರಶ್ನೆ ಕೇಳ್ಬೋದಲ್ಲ. ಯಾಕಂದರೆ ಕಾವಂದ್ರು ಒಬ್ಬ ಅವ್ರೂ ಅವರು ಮೈಕ್ ಹಿಡ್ಬಿಟ್ಟು ಕ್ವಶನ್ಸ್ ಕೇಳಿ ಅದೇನು ಸತ್ಯ ಅದ್ರ ಬಗ್ಗೆ ಮಾತಾಡಿ ಅಂತ ಅಂದ್ಬಿಟ್ಟು ಅವ್ರಿಗೂ ಡಿಬೇಟ್ ಮಾಡ್ಬೋದಲ್ಲ. ಇದರಲ್ಲಿ ಯಾಕೆ ಅವ್ರಿಗೆ ಯಾಕೆ ಡಿಬೇಟಿಗೆ ಯಾವಾಗಲೂ ಕರೆಯಲ್ಲ? ಸರಿ, ಸೌಜನ್ಯ ಪರ ಹೋರಾಟಗಾರರು ಬರಲ್ಲ ಅಂತ ಗೊತ್ತಿದ್ದು ಅವ್ರಿಗೆ ಮಾತ್ರ ಕರೀತಾರೆ, ಬನ್ನಿ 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 ನೀವು ಬನ್ನಿ ಮಾತಾಡಿ ಅಂತ ಅಂದ್ಬಿಟ್ಟು. ಅವರು ಬರೋದಿಲ್ಲ. ಯಾಕೆ ಬರೋದಿಲ್ಲ ಅಂದರೆ ಇಷ್ಟು ವರ್ಷಗಳ ಕಾಲ ಯಾರೂ ಅವ್ರಿಗೆ ಹೋಗಿ ಮೈಕ್ ಹಿಡ್ದಿಲ್ಲ. ಈಗ ಟಿ ಆರ್ ಪಿಗೋಸ್ಕರ ಎಲ್ಲರೂ ಬಂದವರನ್ನ ಕಾಂಟ್ಯಾಕ್ಟ್ ಮಾಡಿ, ನಮ್ಮ ಹತ್ರ ಬನ್ನಿ ಮಾತಾಡಿ ಅಂತ ಅಂದ್ಬಿಟ್ಟು ಕರೀತಾ ಇರೋದು. ಸೊ ನಿಮ್ಮ ಇಂದನೇ ವಿಷಯ ಗೊತ್ತಾಗಬೇಕು ಅಂತ ಇಲ್ಲ, ಈವನ್ ಯೂಟ್ಯೂಬ್ ಚಾನಲ್ಸಲ್ಲೂ ಅವ್ರಿಗೆ ಸತ್ಯ ಸತ್ಯ ಈವನ್ ಕಾಮನ್ ಪೀಪಲ್ಗೆ ಗೊತ್ತಾಗುತ್ತೆ ಯಾವುದು ಸತ್ಯ ಯಾವುದು ಸುಳ್ಳು ಅಂತ ಅಂದ್ಬಿಟ್ಟು. ಇನ್ನು ಚಿನ್ನಯ್ಯ ಕಣ್ಣೀರು ಹಾಕೊಂಡು ಜಡ್ಜ್ ಮುಂದೆ ತಪ್ಪೊಪ್ಕೊಂಡ ಅಂತೆಲ್ಲ ಹೇಳ್ತಿರಲ್ಲ, ಎಲ್ಲ ಯೂಟ್ಯೂಬ್ ಚಾನಲ್ವರೆಗೂ ಬೈತಾರೆ ಬಲ್ಲ ಮೂಲಗಳಿಂದ ಅಥವಾ ಎಸ್ ಐ ಟಿ ಮೂಲಗಳಿಂದ ವಿಷಯ ಬಂದಿದೆ ಅಂತ ತಕ್ಷಣ. ಬಟ್ ನಿಮಗೇನು ಗೊತ್ತಾಯ್ತು ಅವ್ರು ಕೋರ್ಟಲ್ಲಿ ಅಳ್ತಾ ಇರೋದು ಅಥವಾ ತಪ್ಪಿ ತಪ್ಪನ್ನು ಒಪ್ಕೊಂಡಿದ್ದಾರೆ ಅಂತ ಅಂದ್ಬಿಟ್ಟು? ಯಾವುದೇ ರೀತಿಯ ಎಸ್ ಐ ಟಿ ಅವರು ಇದುವರೆಗೂ ಅದ್ರ ಬಗ್ಗೆ ಏನೂ ಎಲ್ಲೂ ಹೇಳೇ ಇಲ್ಲ. ಆದರೆ ಎಸ್ ಐ ಟಿ ಅವರು ಇದುವರೆಗೂ ಯಾವುದೇ ಒಂದು ಚಾನಲ್ಗಳಲ್ಲಿ ಅಥವಾ ಅಥವಾ ಎಲ್ಲೇ ಸಾಮಾಜಿಕ ಜಾಲತಾಣಗಳಲ್ಲಿ ಏನು ನಡೀತಾ ಇದೆ ಅಂತ ಅಂದ್ಬಿಟ್ಟು ತನಿಖೆ ಬಗ್ಗೆ ಹೇಳ್ತಾ ಇಲ್ಲ. ಆದರೆ ನೀವು ಹೇಳ್ತೀರಾ ಅಲ್ಲಿ ಸೊ ಎಸ್ ಐ ಟಿ ತನಿಖೆ ಚುರುಕಾಗಿ ನಡೀತಾ ಇದ್ದು ಆ ಚಿನ್ನಯ್ಯ ತಪ್ಪೊಪ್ಕೊಂಡಿದ್ದಾನೆ, ಕಣ್ಣೀರು ಹಾಕ್ತಾ ಇದ್ದಾನೆ. ಕೋರ್ಟ್ ಒಳಗಡೆ ನೀವು ಹೋಗಿ ನೋಡಿದ್ದೀರಾ ಅಲ್ಲಿ ಏನು ನಡೀತಾ ಇದೆ, ಯಾವ ರೀತಿಯ ತನಿಖೆಗಳು ಅಥವಾ ವಾದ ವಿವಾದಗಳು ನಡೀತಾ ಇದೆ ಅಂತ ಅಂದ್ಬಿಟ್ಟು? ಯಾಕೆ ಇಷ್ಟೊಂದು ಸುಳ್ಳು ಹೇಳೋದು? ಸುಳ್ಳು ಹೇಳಿ ಟಿ ಆರ್ ಪಿ ಜಾಸ್ತಿ ಮಾಡ್ಕೊಳ್ಳೋದಲ್ಲದೆ ಯಾವುದೋ ಒಂದು ಪರವಾಗಿ, ಒಬ್ಬರ ಪರವಾಗಿ ನೀವು ಮಾತಾಡ್ತಾ ಇರೋದಂತೂ ಬಿಂಬಿಸ್ತಾ ಇದ್ದೀರಾ. ಸೊ ಯಾವುದೇ ಒಂದು ಧರ್ಮ, ನ್ಯಾಯ, ನೀತಿ ಅನ್ನೋರಿಗೆ ನೋವು ಆಗೇ ಆಗುತ್ತದೆ. ಇವತ್ತಂತೂ ನಮಗೆ ನಿಜವಾಗ್ಲೂ ಬೇಜಾರಾಗ್ತಾ ಇದೆ Mahesh Shetty Timarodi ಗಡಿಪಾರಾಗಿರೋದು. ಸೊ ನೋಡುವ ಇದು ಯಾವ ರೀತಿ ಹೇಗೆ ಮುಂದುವರಿಯುತ್ತೆ ಅಂತ ಅಂದ್ಬಿಟ್ಟು. ಆದರೆ ಫೈನಲಿ ನಮಗೆ ಬೇಕಾಗಿರೋದೇನಪ್ಪ ಅಂದರೆ justice for Soujanya. Thank you so much for watching the video. ದಯವಿಟ್ಟು ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ಮತ್ತು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.